ಬೆಂಗಳೂರು ನಗರದಲ್ಲಿ ಮೈಸೂರು ಬ್ಯಾಂಕ್ ಅನ್ನೋ ಜಾಗದ ಹತ್ರ ಲೀಸ್ ಕೊಟ್ಟಿರ್ತಕ್ಕಂಥದ್ದು 500 ರೂಪಾಯಿ ಬಾಡಿಗೆ. ಯಾವ ಕೋರ್ಟ್ಗೆ ಹೋಗ್ತಾ ನಿಲ್ಸ್ಕೊಂಡ್ಬಿಟ್ಟಿದ್ದಾರೆ, ಏನೂ ಮಾಡೋಕ್ಕಾಗ್ತಾ ಇಲ್ಲ. ಲೀಸ್ ಕಮ್ ಸೇಲ್ ಅಂತಕ್ಕಂಥದ್ದು ಸಾರ್ವಜನಿಕರ ಆಸ್ತಿ ಸ್ವಾಮಿ, ಪ್ರಜಾಪ್ರಭುತ್ವ, ಡೈರೆಕ್ಟ್ ರೈಟ್ ಜನಗಳದು. ಇದನ್ನ ಸೇಲ್ ಮಾಡ್ಲಿಕ್ಕೆ ಆಗೋದಿಲ್ಲ. ಅದರಿಂದ ದಯವಿಟ್ಟು ಇದ್ರ ಬಗ್ಗೆ ನೀವು ಯೋಚನೆ ಮಾಡಬೇಕಾಗತ್ತೆ. ಮತ್ತೊಂದು ಮನವಿ ಏನು ಸಭಾಪತಿಗಳೇ ತಮ್ಮ ಮೂಲಕ ಇವ್ರು ಹೇಳಿದ್ರು, KIADBಯಿಂದ ನಾವು ಹೋಟೆಲ್ ಕೊಡ್ಬೋದು, ಎಜುಕೇಷನ್ ಇನ್ಸ್ಟಿಟ್ಯೂಷನ್ ಕೊಡ್ಬೋದು, ಚೌಲ್ಟ್ರಿ ಎಲ್ಲದಕ್ಕೂ ಕೊಡ್ಬೋದು. ಮತ್ತು KIADB ಅಂತ ಯಾಕೆ ಇಟ್ಟಿದ್ದೀರಾ? ಅದನ್ನು ಚೇಂಜ್ ಮಾಡಿಬಿಟ್ರೆ ಒಳ್ಳೇದು. ಆ ನಾಮಾಕ್ಲೇಚರು ಚೇಂಜ್ ಮಾಡಿ ನೀವು ಚಾರಿಟಿ ಅಲ್ಲ, ಅದನ್ನು ರಿಯಲ್ ಎಸ್ಟೇಟ್ ಅಂತ ಮಾಡಿಬಿಡಿ ಒಳ್ಳೇದು. ಯಾಕಂದರೆ ನನ್ನ ಹತ್ರ ಭಾಳ ಮಾಹಿತಿ ಇದೆ, ನಾನು ಹೇಳಲಿಕ್ಕೆ ಹೋಗೋದಿಲ್ಲ ಅಷ್ಟೇ. ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಯಾರ್ಯಾರು ಇದ್ದಾರೆ ಅನ್ನೋದು ಸಹ ನನಗೆ ಗೊತ್ತಿದೆ, ಅದು ಕೂಡ ಹೇಳಲಿಕ್ಕೆ ಆಗೋದಿಲ್ಲ. ಆದ್ರಿಂದ ಕರ್ನಾಟಕ ರಾಜ್ಯದ ಹಿತದೃಷ್ಟಿ, ಬೆಂಗಳೂರು ನಗರದ ಹಿತದೃಷ್ಟಿ, ನಿಮಗೆ ಟಾಟಾ ಇನ್ಸ್ಟಿಟ್ಯೂಟ್ಗೆ ಜಾಗ ಕೊಡೋಕ್ಕಾಗೋದಿಲ್ಲ ಅಂದ್ರೆ ಇನ್ಯಾವುದಕ್ಕೆ ಜಾಗ ಕೊಡ್ತೀರಿ ಸ್ವಾಮಿ? ನಾನು 44 ವರ್ಷದಿಂದ ಸ್ಲಮ್ ಕ್ಲಿಯರೆನ್ಸ್ ಬೋರ್ಡ್ ಚೇರ್ಮನ್ ಇದ್ದೆ. ಒಂದು ಜಾಗ ಸಿಗೋದಿಲ್ಲ ಅದನ್ನು ರಿಹಾಬಿಲಿಟೇಷನ್ ಮಾಡೋಣ ಸ್ಲಮ್ ಅವ್ರಿಗೆ ಅಂದರೆ. ಇದಕ್ಕೆಲ್ಲ ನಮಗೆ ಜಾಗ ಕೊಡ್ತೀವಿ, ಅದು ಫ್ರೀ. ಅವರು ತಿಪ್ಪೇಸ್ವಾಮಿ ಅವ್ರು ಭಾಳ ಚೆನ್ನಾಗಿ ಹೇಳಿದ್ರು, ಸರ್ಕಾರಿ ಜಮೀನಲ್ಲಿ ನೀವು ಸಾಲ ತೆಗೆದುಕೊಂಡ್ಮೇಲೆ 99 ವರ್ಷದಲ್ಲಿ ಏನಾಗುತ್ತೆ? ಆದ್ರಿಂದ ಸಂಪೂರ್ಣ ದೋಷಪೂರಿತವಾಗಿರ್ತಕ್ಕಂಥ ಈ ಒಂದು ಏನು ತಾವು ಮಾಡಿರೋ ಅಗ್ರಿಮೆಂಟು, ಆದ್ರಿಂದ ಇದ್ರ ಬಗ್ಗೆ ನೀವು ಯೋಚನೆ. ಮತ್ತೆ ನನ್ನ ಮನವಿ ಮಂತ್ರಿಗಳ ಹತ್ರ ತಮ್ಮ ಮೂಲಕ, KIADBಯಿಂದ ಬೆಂಗಳೂರು ನಗರದಲ್ಲಿ ಎಷ್ಟು, ಬೆಂಗಳೂರು, ಮಂಗಳೂರು, ಹುಬ್ಳಿ, ಧಾರವಾಡ, ಬೆಳಗಾಮು ಎಷ್ಟು ಎಕರೆಗಳು ಅಕ್ವೈರ್ ಮಾಡಿದ್ದೀರಿ, ಎಷ್ಟು ಡಿನೋಟಿಫೈ ಮಾಡಿದ್ದೀರಿ, ಎಷ್ಟನ್ನ ನೀವು ಕೈಗಾರಿಕೆ ಮಾಡಲಿಕ್ಕೆ ಅವಕಾಶಗಳು ಮಾಡಿಕೊಟ್ಟಿದ್ದೀರಿ ಅನ್ನೋದು ಸ್ವಲ್ಪ ನನಗೆ ಒಂದು ಮಾಹಿತಿ ಕಳಿಸ್ಕೊಟ್ಬಿಟ್ರೆ ಭಾಳ ನೆಮ್ಮದಿಯಾಗಿ ಮುಂದಿನ ಹೆಜ್ಜೆ ಏನು ಇಡಬೇಕು ಅನ್ನೋದು ನಾವು ಯೋಚನೆ ಮಾಡ್ಬೋದು. ಯಾಕಂದರೆ KIADB ಈಗ ಅವ್ರು ತಾವು ಹೇಳಿದಾಗೆ BDAನಲ್ಲಿ ಸೈಟ್ ಗೀಟ್ ಅಲಾಟ್ ಆಗೋದಿಲ್ಲ. ಅಲ್ಲಿ acquire, denotification, housing board acquire, denotification ಹೇಳ್ಬಿಡ್ಲಿ. ಯಾವ್ದಾದ್ರು ಒಂದು ಬಡವ್ರಿಗೆ ಜಾಗ ಎಲ್ರದ್ದು ಮ್ಯಾನಿಫೆಸ್ಟೋಗಳಲ್ಲಿ ಅನೌನ್ಸ್, ಬಜೆಟ್, ಸೆಂಟ್ರಲ್ ಬಜೆಟಲ್ಲೂ ಹೇಳಿದ್ದಾರೆ ಮನೆಗಳು ಇಷ್ಟು ಲಕ್ಷ ಕಟ್ಕೊಡ್ತೀವಿ ಅಂತ. ಎಲ್ಲಿ ಕಟ್ಟಿದ್ದಾರೆ ಅಂತ ಹೇಳ್ಬಿಡ್ಲಿ. ಸೊ ಅದರಿಂದ ಯಾವುದೋ ಒಂದು ಕಾರಣಕ್ಕೋಸ್ಕರ ನಾವು ಇದು ಬನಾನಾ ರಿಪಬ್ಲಿಕ್ ಅಂತಾರೆ ಇಂಗ್ಲೀಷಲ್ಲಿ, ಯಾರ ಕೈಯಲ್ಲಿ ದೊಣ್ಣೆ ಇದೆ ಅವನು ಏನು ಬೇಕಾದ್ರೆ ನಡ್ಸ್ಕೊಂಡು ಹೋಗ್ಬೋದು ಅಂತ. ಆ ಥರ ಆಗೋಂಗಿಲ್ಲ. ಸಂವಿಧಾನ ಚೌಕಟ್ಟಿನಲ್ಲಿ ಕಟ್ಟ ಕಡೆಯ ವ್ಯಕ್ತಿಯ ಕಷ್ಟಗಳಿಗೆ ಸ್ಪಂದಿಸ್ತಕ್ಕಂಥ ಕೆಲಸ ಸಂವಿಧಾನದ ಮೂಲಕ ಆಗಬೇಕಾಗಿದೆ. ಆದ್ರಿಂದ ನನ್ನ ಮನವಿ ಅಷ್ಟೇ ಮಂತ್ರಿಗಳ ಹತ್ರ, ದಯವಿಟ್ಟು ಸ್ವಲ್ಪ ಮಾಹಿತಿಗಳನ್ನು ಕೊಟ್ಟು ಅವ್ರಿಗೆ ಎಷ್ಟು ಜಾಗ ಬೇಕೋ ಆ ಯೂನಿವರ್ಸಿಟಿಗೆ ಮಾಡಲಿ, ತಪ್ಪೇನಿಲ್ಲ. ಅದೇನು ಮಾಡ್ತಾರೆ ಆಮೇಲೆ ಕಾನೂನು ತಗೊಳ್ತೆ. ಉಳುಕಿದ ಜಾಗ ಲ್ಯಾಂಡ್ ಬ್ಯಾಂಕ್ ಮಾಡೋದು ಬೇಕಾಗಿಲ್ಲ, ಅದನ್ನು ವಾಪಸ್ ತಗೊಂಡು ಬೇರೆ ಒಳ್ಳೆ ಕೆಲಸಗಳಿಗೆ ಎಲ್ಲ ಟಾಟಾ ಇನ್ಸ್ಟಿಟ್ಯೂಟ್ಗೆ ಕೊಡಿ, ಭಾರಿ ಸಂತೋಷ. ಅದನ್ನು ತಗೊಳ್ಬೇಕು ಅಂತ ಹೇಳಿ ತಮ್ಮ ಮೂಲಕ ಅವ್ರು ಮನವಿ ಮಾಡ್ತಾರೆ.